ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಬೆಳಗಾವಿ ಮಣ್ಣಿನ ಮೈಸೂರ ಮಲ್ಲಿಗೆ, ಕೊಡಗಿನ ಕಾಡಿನ ಜೇನು ಚಿನುಗೋ ಭಾಷೇನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದ.
ಕಳೆದ ಅಕ್ಟೋಬರ್ 21ರಿಂದ ಏನು ಸಿಂಧನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಣಿ ಬಾಣಂತಿಯರ ಸಾವಾಗಿವೆ. ಅಕ್ಟೋಬರ್ 21 ಮತ್ತು 28, 30, 3 ದಿನಗಳ ಕಾಲ 10 ದಿನಗಳಲ್ಲಿ ಏನು 3 ಬಾಣಂತಿಯರ ಸಾವಾಗಿದೆ. ಈ ಸಾವುಗಳು ಹೇಗೆ ಸಂಭವಿಸಿದ್ವು? 10 ದಿನಗಳಲ್ಲಿ 3 ಸಾವುಗಳಿಗೆ ಕಾರಣ ಏನು ಎನ್ನುವಂಥ ಪ್ರಶ್ನೆಯನ್ನು ಮಾಡಿ ಕಳೆದ 2 ಬಾರಿ ನಮ್ಮ ಸಂಘಟನೆಯಿಂದ 4 ದಿನಗಳ ಅನಿರ್ದಿಷ್ಟ ಧರಣಿ ಮತ್ತು 1 ದಿನ ಸಾಂಕೇತಿಕವಾಗಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಇದೆಲ್ಲ ಆದರೂ ಕೂಡ ಸ್ಥಳಕ್ಕೆ ಆಗಮಿಸಿದಂಥ ಮಾನ್ಯ ಜಿಲ್ಲಾ ವೈದ್ಯಾಧಿಕಾರಿಗಳು ಮತ್ತು ಮಾನ್ಯ ಸಹಾಯ ಆಯುಕ್ತರು ಮತ್ತು ತಹಶೀಲ್ದಾರರು ಈವರೆಗೆ ಕೊಟ್ಟಂಥ ಎಲ್ಲ ಭರವಸೆಗಳನ್ನು ಹುಸಿ ಮಾಡಿದ್ದಾರೆ. ಈಗೇನು ಬಾಣಂತಿ ಮಹಿಳೆಯರ ಸಾವಾಗಿದೆ, ಆ ಕುಟುಂಬಸ್ಥರಿಗೆ ಪರಿಹಾರ ನೀಡಿಸುವ ನಿಟ್ಟಿನಲ್ಲಿ ಯಾವುದೇ ಕೆಲಸ ಮಾಡಿಲ್ಲ. ಮತ್ತು ಅದರ ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಯಾರು ಡಾಕ್ಟರ್ಸ್ ಇದ್ರೋ ಅವರಿಗೆ ಕಠಿಣ ಶಿಕ್ಷೆ ಮಾಡಬೇಕು ಮತ್ತು ಅವರನ್ನು ಅಮಾನತು ಮಾಡಬೇಕೆನ್ನುವ ಉದ್ದೇಶವನ್ನು ಇಟ್ಕೊಂಡು ಹಲವಾರು ಬಾರಿ ಮನವಿ ಪತ್ರಗಳನ್ನು ನೀಡಿ ಈವರೆಗೂ ಕೂಡ ಯಾವುದೇ ಕ್ರಮವನ್ನ ಮಾಡದೇನೆ ಬರೀ ಬೇಜವಾಬ್ದಾರಿತನದ ಉತ್ತರಗಳನ್ನ ಕೊಟ್ಕೊಟ್ಟ ಕುಂತಿರ್ತಕ್ಕಂಥ ಮಾನ್ಯ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇವರ ಹೇಳಿಕೆಗಳನ್ನ ಕೇಳಿ ಕೇಳಿ ಸಾಕಾಗಿ ನಮ್ಮ ಸಂಘಟನೆಯಿಂದ ನಿನ್ನೆಯಿಂದ ಅನಿರ್ದಿಷ್ಟವಾಗಿ ನಾವು ಉಪವಾಸ ಸತ್ಯಾಗ್ರಹನ ನಮ್ಮ ಸಂಘಟನೆ ಪರವಾಗಿ ಮಾನ್ಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಉಮೇಶ್ ಗೌಡ ಅರಳಳ್ಳಿ ಮತ್ತು ನಾನು ಮಂಜುನಾಥ್ ಗಾಣಿಗೆ ತಾಲೂಕು ಅಧ್ಯಕ್ಷ ಅನಿರ್ದಿಷ್ಟವಾಗಿ ಉಪವಾಸ ಸತ್ಯಾಗ್ರಹನ ನಮ್ಮ ಸಂಘಟನೆ ಪರವಾಗಿ ನಾವು ಇಬ್ಬರು ನಡೆಸ್ತಾ ಇದ್ದೀವಿ. ಸ್ಥಳಕ್ಕೆ ಆಗಮಿಸಬೇಕಾಗಿರ್ತಕ್ಕಂಥ ಶಾಸಕರು ನಿನ್ನೆ ಬರ್ತೀನಿ ಅಂತ ಹೇಳಿದ್ರು, ಅವರು ಕೂಡ ಈ ಸ್ಥಳಕ್ಕೆ ಬರಲಿಲ್ಲ. ಹಾಗಾಗಿ ಈ ನಮ್ಮ ಉಪವಾಸ ಸತ್ಯಾಗ್ರಹ ನಿರಂತರವಾಗಿ ಸಾಗುತ್ತೆ. ಈ ಬಾಣಂತಿಯರ ಸಾವು ಏನಾಗಿದೆ, ಅವರ ಕುಟುಂಬಸ್ಥರು ಕೂಡ ಈ ಒಂದು ಸ್ಥಳದಲ್ಲಿದ್ದಾರೆ. ಈವರೆಗೂ ಕೂಡ ಈ ಜಿಲ್ಲಾಡಳಿತ ಯಾಕೆ ಇಷ್ಟೊಂದು ಇದನ್ನ ನಿರ್ಲಕ್ಷ್ಯ ವಹಿಸ್ತಾ ಇದೆ? ಬಳ್ಳಾರಿಯಲ್ಲಿ ಘಟನೆಯಾದ 10 ದಿನಗಳಲ್ಲಿ ಸಂಪೂರ್ಣ ವರದಿಯನ್ನ ತರಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಆದರೆ ಸಿಂಧನೂರಲ್ಲ ಜನಗಳ ಸಾವಿಗೆ ಬೆಲೆ ಇಲ್ವೇನೋ ಅಥವಾ ಸಿಂಧನೂರು ಕರ್ನಾಟಕದ ಭೂಪಟದಲ್ಲಿ ಇಲ್ವೇನೋ ಎನ್ನುವಂಥದ್ದು ಈ ಕರ್ನಾಟಕದಲ್ಲಿರುವಂಥ ನಮ್ಮಂಥ ಹೋರಾಟಗಾರರಿಗೆ ಪ್ರಶ್ನೆ ಕಾಡ್ತಾ ಇದೆ. ಹಾಗಾಗಿ ನಮ್ಮ ಹೋರಾಟ ಮಾನ್ಯ ಜಿಲ್ಲಾ ಆರೋಗ್ಯ ಮಂತ್ರಿಗಳು, ರಾಜ್ಯ ಆರೋಗ್ಯ ಮಂತ್ರಿಗಳು ಇಲ್ಲಿ ಬರೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಮತ್ತೆ ಆ ಕುಟುಂಬಕ್ಕೆ ಪರಿಹಾರ ಸಿಗಬೇಕು, ಆ ವೈದ್ಯರ ವಿರುದ್ಧ ಕ್ರಮ ಆಗುವವರೆಗೂ ಈ ನಮ್ಮ ಉಪವಾಸ ನಿರಂತರವಾಗಿರುತ್ತೆ. ಒಂದು ವೇಳೆ ಈ ನಮ್ಮ ಉಪವಾಸ ಸತ್ಯಾಗ್ರಹದಲ್ಲಿ ನಮ್ಮ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಏನಾದರೂ ಆದರೆ ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ರಾಯಚೂರು ಜಿಲ್ಲಾ ಆಡಳಿತ ಮತ್ತು ಸಿಂಧನೂರಿನ ತಾಲೂಕು ಆಡಳಿತ ಇದಕ್ಕೆ ಜವಾಬ್ದಾರಿ ವಹಿಸ್ಕೊಳ್ಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷರು ಹೇಳಿದಂತೆ ಬಾಣಂತಿಯರ ಸಾವಿನ ಕುರಿತಾಗಿ ಪ್ರಕರಣಗಳು ದಾಖಲಾಗಿದೆ. ಬಳ್ಳಾರಿಯಲ್ಲೆಲ್ಲ ಆಯಿತು. CM ಅವರು ಮಾತಾಡ್ತಾರೆ, ಅವರ ಬಾಣಂತಿಯರ ಸಾವಿನ ಕುರಿತು ತನಿಖೆ ಆಗಲಿ, ಪ್ರತ್ಯೇಕ ತಂಡವನ್ನು ರಚನೆ ಮಾಡುತ್ತೆ ಬಳ್ಳಾರಿಯಲ್ಲಿ. ಆದರೆ ನಮ್ಮ ರಾಯಚೂರು ಜಿಲ್ಲೆ ಸಿಂಧನೂರಿನಲ್ಲಿ 3 ಪ್ರಕರಣಗಳಾದರೂ ಇದಕ್ಕೆ ಯಾವುದೇ ಒಬ್ಬ ತನಿಖಾ ತಂಡ ಬಂದಿಲ್ಲ. ಇದರದ್ದು ಆಗಿರುವಂಥ ಘಟನೆಯು ಸಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆಯೋ ಇಲ್ಲೋ ಅನ್ನುವಂಥ ಸಂಗತಿ ನಮಗೆ ಕಾಡ್ತಾ ಇದೆ. ಯಾಕೆಂದರೆ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯದಲ್ಲಿ 3 ಸಾರಿ ಹೋದ್ರೂ ಬಾಣಂತಿಯವರ ಸಾವಿನವರು ಮನೆಯವ್ರ ಕಡೆಯವ್ರನ್ನ ಕರ್ಕೊಂಡೋಗಿ ಅಲ್ಲಿ ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿದ್ಮೇಲೆ ಇವತ್ತಿನವರೆಗೂ ರಿಪೋರ್ಟೇ ಬರ್ತಾ ಇಲ್ಲ. ಅದು ಏನು ರಿಪೋರ್ಟ್ ಮಾಡಿದಾರೋ ಏನಿಲ್ಲೋ ನಮಗೆ ಗೊತ್ತಿಲ್ಲ. ಕಾಕತಾಳೀಯ ಎಂಬಂತೆ ನಮ್ಮ ಹೋರಾಟ 4 ದಿನದ ಹೋರಾಟ ನೋಡಿಕೊಂಡು ನಮಗೆ ಟೈಮ್ ಕೊಡ್ತಾರೆ. ಟೈಮ್ ಕೊಟ್ಟ ಮೇಲೆ ಮುಖ್ಯ ವೈದ್ಯಾಧಿಕಾರಿಗಳಾಗಿರುವಂಥ ಹನುಮಂತ ರೆಡ್ಡಿ ಅವ್ರನ್ನ ರಿಲೀವ್ ಮಾಡಿ ನಾಗರಾಜ್ ಕಾಟೋ ಅವರಿಗೆ ಕೊಡ್ತಾರೆ ಆ ಮುಖ್ಯ ವೈದ್ಯಾಧಿಕಾರಿ ಸ್ಥಾನವನ್ನು. ನಾವು ಕೇಳಿದರೆ ಇಲ್ಲ, ನಾವು ನಿಮ್ಮ ಕೆಲಸ ನೀವು ಹೇಳಿದ್ರಲ್ಲ ಆಗಿದೆಯಲ್ಲ ಅಂತ ಹೇಳ್ತಾರೆ. ಏನಾಗಿದೆ ಅಂದರೆ ಶಿಕ್ಷೆ ಕೊಟ್ಟಿದ್ದೀವಲ್ಲ, ಏನು ಶಿಕ್ಷೆ ಕೊಟ್ಟಿದ್ದೀರ? ಈ ಥರ ರಿವ್ಯೂ ಮಾಡಿದೀವಲ್ಲ, ಇವ್ರನ್ನ ಮುಖ್ಯ ವೈದ್ಯಾಧಿಕಾರಿಗಳನ್ನ ತೆಗೆದಿದ್ದೀವಲ್ಲ, ಕಾರಣ ಏನು? ಅವ್ರನ್ನ ನಿರ್ಲಕ್ಷ್ಯತನದಿಂದ ಸಾವಾಗಿದೆ. ಅಂದರೆ ಸಾವು, ಬಾಣಂತಿಯರ ಸಾವು ಮುಖ್ಯ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಅಂದರೆ ಅವ್ರು ಏನಾದರೂ ಮಾಡಿದ್ರ, ಸಿಸೇರಿಯನ್ ಮಾಡಿದ್ರ, ಆಪ್ರೇಷನ್ ಮಾಡಿದ್ರ, ಅವ್ರು ಏನಾದರೂ ಡ್ಯೂಟಿಯಲ್ಲಿದ್ರ, ಡ್ಯೂಟಿ ಡಾಕ್ಟ್ರ್ ಯಾರಿದ್ರು, ಇದು ಯಾವುದು ಬರ್ತಾ ಇಲ್ಲ. ಇದು ಏನಾಗಿದೆ ಅಂದರೆ ಎತ್ತಿಗೆ ಜ್ವರ ಬಂದಿದ್ದಾವೆ, ಎಮ್ಮಿಗೆ ಬರೆ ಹಾಕ್ತಿದ್ದಾರೆ, ಈ ರೀತಿ ಆಗಿದೆ. ಅದಕ್ಕಾಗಿ ನಮಗೆ ಸರಿಯಾಗಿ ನ್ಯಾಯ ಸಿಗೋವರೆಗೂ ನಮ್ಮ ಉಪವಾಸ ಸತ್ಯಾಗ್ರಹ ನಿರಂತರವಾಗಿರುತ್ತೆ. ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಶರಣು ಪ್ರಕಾಶ್ ಪಾಟೀಲ್ ಅವರು ಎಲ್ಲಿದ್ದಾರೋ ಗೊತ್ತಿಲ್ಲ, ಈ ವಿಷಯ ಅವರ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಏನು ಅವ್ರೇನು ಒಂದು ಪತ್ರಿಕೆ ಹೇಳಿಕೆ ಆದರೂ ನೀಡಲಿ. ನಮ್ಮ ರಾಯಚೂರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರುವಂಥವ್ರು ರಾಯಚೂರಲ್ಲಿ ಏನಾಗಿದೆ ಅಂತ ಈ ನಮ್ಮ ಸಿಂಧನೂರಿಗೆ ಬಂದಿದ್ದಂತೂ ನಾವು ನೋಡಿಲ್ಲ. ಅಟ್ಲೀಸ್ಟ್ ಒಂದು ಪತ್ರಿಕೆ ಹೇಳಿಕೆ ಆದರೂ ನೀಡಲಿ, ಈ ಥರ ಆಗಿದೆ ಅನ್ನೋದನ್ನು. ಇಲ್ಲವಾದರೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ, ಭಯಂಕರವಾಗಿ ರಾಜ್ಯಾದ್ಯಂತ ಈ ಹೋರಾಟಗಳು ನಡೆಯುವಂಥ ಸಂದರ್ಭಗಳು ಇದೆ ಅಂತ ಹೇಳ್ಬಿಟ್ಟು ಎಚ್ಚರಿಸ್ತಾ ಇದ್ದೀನಿ.